ತುಂಬ ಗ್ಲಾಮರಸ್ ಆಗಿ ಬ್ಯೂಟಿಫುಲ್ ಆಗಿ ಕಾಣ್ತಿದ್ಯಾ, ಈ ಥರದೊಂದು ಶೂಟ್ ಮಾಡೋಣ, ಕರ್ಟನ್ ಹಿಡ್ಕೊಂಡು ಹಿಂಗೆ ನಿಂತ್ಕೊಂಡು ಹಿಂಗೆ ನೋಡು ನೀನು ಅಂತ. ನಾನು ಒಂದು ಶಾರ್ಟ್ಸ್ ಹಾಕಿದ್ದೆ, ಒಂದು ಟಾಪ್ ಹಾಕಿದ್ದೆ, ಅದನ್ನ ಹಿಂಗೆ ಹಿಡ್ಕೊಂಡು ಹಿಂಗೆ ನೋಡೋ ಅಷ್ಟೊತ್ತಿಗೆ he only asked, if you are comfortable, ನಿಂಗೆ ಕಂಫರ್ಟೇಬಲ್ ಇದೆ ಅಂತಂದರೆ ಟಾಪ್ಲೆಸ್ ಮಾಡ್ಬೋದು ಇದನ್ನ ನಾವು.
hmm. ಹ್ಮ್. ಓಕೆ.
ನಿನಗೆ ನೀನು ನೀನು ಓಕೆ ಅಂತ ಅಂದರೆ ಏನೂ ಇಲ್ಲ, ತುಂಬ ಬ್ಯೂಟಿಫುಲ್ ಆಗಿ ಬರ್ತಿದೆ, ಬೇಡ ಇದನ್ನ ಯೂಸ್ ಮಾಡೋದು ಅಂತ ಅನ್ಸಿದ್ರೆ ಮಾಡೋದು ಬೇಡ, ನಿನಗೆ ಓಕೆ ಅಂತ ಅನ್ಸಿದ್ರೆ ಅದನ್ನ ನೋಡೋಣ, ಮುಂದೆ ತೊಗೊಂಡೋಗೋಣ, ನಿಂಗೆ ಓಕೆನಾ, ಕಂಫರ್ಟೇಬಲ್ ಇದೆಯಾ ಅಂತ.
ಹ್ಮ್. ಹ್ಮ್. ಬೇಡ. ಹ್ಮ್. ಹ್ಮ್.
ನಾನು ಕಂಫರ್ಟೇಬಲ್ ಇದ್ದೀನಿ ಅಂತ ಅಂದೆ. I was very comfortable.
hmm.
ಅವ್ನು ತುಂಬ ಅವರು ತುಂಬ ಪ್ರೊಫೆಷ್ನಲ್ ಆಗಿದ್ರು, ಶೀತಲ್ ಜೈನ್.
ಹೌದು.
ನನ್ನ ಜೊತೆನಲ್ಲಿ ಒಬ್ಬರು ಲೇಡಿ ಅಸಿಸ್ಟೆಂಟು ಇದ್ದರು. ಸೊ ನಾನು ಸುಮ್ಮನೆ ಫೋಟೋ ಪೋಸ್ ಕೊಡ್ತಾ ಹೋದೆ, ಅವ್ರು ತೆಗಿತಾ ಹೋದರು. ಆಮೇಲೆ ಆ ಫೋಟೋನೇ ನನಗೆ ಚಿತ್ತಾರದಲ್ಲಿ ಫ್ರಂಟ್ ಪೇಜಲ್ಲಿ ಬಂತು. ಅದು ತುಂಬ ಹೈಲೈಟ್ ಆಗೋಯ್ತು. ಆವಾಗ ಆವಾಗಷ್ಟೇ ಇನ್ನು ಟಿ ವಿ ಚಾನಲ್ಸ್ ಎಲ್ಲದೂ ಬರ್ತಾ ಇತ್ತು ಅನಿಸುತ್ತೆ, ಟೂ ತೌಸಂಡ್ ಥರ್ಟೀನಲ್ಲಿ ಅನಿಸುತ್ತೆ ಇದಾಗಿರೋದು. ಒಂದು ವಾರ ಪೂರ್ತಿ ನಂದೇ ಫೋಟೋಸು ಟಿ ವಿ ಎಲ್ಲ ಟಿ ವಿ ಚಾನಲ್ಸಲ್ಲೂ.
ಕ ಪತ್ರಿಕೆಗಳು. ಹ್ಮ್.
ಸೊ ಇದು ಆಗಿರೋದು. It was not planned ಈ ಥರ ಮಾಡಬೇಕು ಅಂತ. ನಾನಾಗಲಿ, ಗಣಪತಿ ಸರ್ ಆಗಲಿ, ಶೀತಲ್ ಆಗಲಿ, ಯಾರೂ ಕೂಡ ನಾವೇನು ಅಂದ್ಕೊಂಡು ಹೋಗಿರಲಿಲ್ಲ, ನಾ ಪ್ಲ್ಯಾನೇ ಮಾಡಿರಲಿಲ್ಲ.
ಹ್ಮ್. ಹ್ಮ್.
ಅಲ್ಲಿ ಹೋದ್ಮೇಲೆ ಅನ್ನಿಸ್ತು ಮಾಡೋಣ ಅಂತ. ಅವ್ರು ಕೇಳಿದ್ರು, ನಾನು ಹ್ಞೂ ಅಂದೆ, ಅದು ಚೆನ್ನಾಗಿ ಬಂತು, ಅದನ್ನ ಪಬ್ಲಿಷ್ ಮಾಡಿದ್ರು. ಅಷ್ಟೇ ಆಗಿರೋದೇ ಹೊರತು ಈಗೇನೋ ಮಾಡಿಬಿಟ್ಟು ಏನೋ ಒಂದು ಮಾಡಿಬಿಡ್ತೀನಿ ನಾನು ಗ್ಲಾಮರಸ್ ಆಗಿ ಏನೋ ತೋರಿಸ್ಬಿಡ್ತೀನಿ ಅನ್ನೋಂಥದ್ದು ಇರಲಿಲ್ಲ.
ಹ್ಮ್.